ಇಲ್ಲಿ ಫ್ಲವರ್ ಇದೆ.
ಇದು ಫ್ಲವರ್ ಅಲ್ಲ, ವೈಲ್ಡ್ ಫೈರ್.
Wild fire.
Aishu ಅವಳೇ ಒಪ್ಕೊಂಡಿದ್ದಾಳೆ, she is very ಡಮ್ ಅಂತ. ಈಗ ಏನೋ ರಿಫ್ಯೂಲ್ ಮಾಡ್ತಿದಾರಂತೆ, ಏನ್ ಮಾಡ್ಬೇಕು ಅಂತಿದ್ದೀನಿ ಇವಾಗ?
ಹಾಗೆ ತಲೆ ಅವ್ರು ಪೆಟ್ರೋಲ್ ಹಾಕ್ಸೋದಕ್ಕೆ ನಾವ್ ಯಾಕೆ ಕಾಯ್ಬೇಕು?
ಸ್ಟ್ಯಾಂಡ್ ಹಾಕಿ ಗಾಡಿ ಪೆಟ್ರೋಲ್ ಹಾಕ್ಸ್ತಾ ಇದಾರೆ. ಏ ಬನ್ನಿ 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 ಪ್ಲೀಸ್.
ಅದ್ ನೋಡಲ್ಲಿ, ಅದು ರೆಕ್ಕೆ ಬಿಚ್ಕೊಂಡು ಓಡುತ್ತಲ್ಲ
ಹಾ,
ನೋಡಿ ಫ್ರೆಂಡ್ಸ್.
ನನ್ನ ಶರ್ಟಲ್ಲಿ ಎಲೆ ಇದೆ.
ಯಾ, ಇಲ್ಲಿ ಫ್ಲವರ್ ಇದೆ, ಇಲ್ಲಿ ಎಲೆ ಇದೆ.
ಎಷ್ಟು ವರ್ಷ ಆದ್ಮೇಲೆ ಶೂಟ್ ಮಾಡ್ತಾ ಇದ್ದೀವಿ ಒಟ್ಟಿಗೆ?
After I think 5 years, 7 years.
7 years.
ಇಲ್ಲಿ ಆಲ್ರೆಡಿ ಇದೆ.
ಜ್ಯೂಸ್ ಕುಡಿತ್ಯಾ? ಜ್ಯೂಸ್ ಕುಡಿತ್ಯಾ?
ಕುಡಿಲೇಬೇಕು ಈ ವೆದರ್ಗೆ. ಪಾಪ ನಿನ್ನ ಕಷ್ಟ ನೋಡಕ್ ಆಗ್ತಾ ಇಲ್ಲ. ಇಲ್ಲಿ ಎರಡೆರಡು ಫ್ಯಾನ್ ಇಟ್ಕೊಂಡು ಅಲ್ಲಿ ಜ್ಯೂಸ್ ಕುಡ್ಕೊಂಡು ಆಗ್ತಾ ಇಲ್ಲ ನಿನ್ ಪರಿಸ್ಥಿತಿ ನೋಡಕ್ಕೆ. ಹೇಳ್ಬೇಕು ಹಲೋ ಅಂತ. Hello hello
ಹೋಗ್ತಾ ಇದೆ ಅದು.
hello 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 hello.
Hello hello, ಹೋಗತ್ತೆ.
ನಾವು ಗೊತ್ತಲ್ಲ.
ನನ್ ಮನ್ಸು ಇಲ್ಲೇ ಎಲ್ಲೋ.
ಅಭಿಮಾನಿಗಳ ದಂಡು. ಐಶು ಅಂದ್ರೆ ಇಷ್ಟನಾ ನಿಮ್ಗೆ? ಹಾ, ನಾಚ್ಕೋತಿದ್ದೀರಲ್ಲ?
ನಾಚ್ಕೊಂತಾ ಇದಾರೆ.
ಇಲ್ವಾ?
ಹೇಳಿ,
ಹೌದು. ಇಲ್ಲ ಅಂದ್ಮೇಲೆ ಹೌದು ಅಂದ್ರು.
ಅವ್ರು ಹೋಗೇ ಬಿಟ್ರು, ನೀನ್ ಎದುರ್ಸ್ಬಿಟ್ಟೆ ಅವ್ರನ್ನ.
Rayabharri YouTube channel subscribe.
ಮಲ್ಪಲೆ.
ಮಲ್ಪಲೆ ಮಲ್ಪಲೆ ಸರ್ಪ್ರೈಸ್ ಅಲ್ಲ.
ಅವರು ಸರ್ಪ್ರೈಸ್ ಮನ್ಪ್ಲೆ ಅಂತ ಹೇಳ್ತಾರೆ.
ಎಲ್ಲರೂ ನಮಸ್ಕಾರ, welcome to ನಮ್ಮ ಚಾನಲ್, ನಿಮ್ಮ ಚಾನಲ್ rayabharri ಅವರು. ನಾವು ನೀವು ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾಗಿರುವಂತ ವಿಡಿಯೋ. ಸಾರಿ ಮೈಕ್ ಇಲ್ಲ, ನಿಮ್ಗೆ ಆದಷ್ಟು ಕ್ಲಿಯರ್ ಆಗಿ ಮಾತಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಇವತ್ತು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಇದ್ದೀನಿ, ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿಂದ ನಾನು ಮಂಗಳೂರಿಗೆ ಹೋಗ್ತಾ ಇದ್ದೀನಿ. ಯಾರ ಜೊತೆ ಹೋಗ್ತಾ ಇದ್ದೀನಿ, ಏನು ಏನ್ ಕತೆ, ಯಾಕೆ ಹೋಗ್ತಾ ಇದೀವಿ ಎಲ್ಲವನ್ನು ವಿಡಿಯೋ ತೋರಿಸ್ತಾ ಹೋಗ್ತೀನಿ. ಒಬ್ರು ಸ್ಪೆಷಲ್ ಗೆಸ್ಟ್ ಕೂಡ ನಮ್ಮ ವಿಡಿಯೋ ಜಾಯ್ನ್ ಆಗ್ತಾರೆ, ಯಾರು ಅಂತ ನೋಡ್ತಾ ಹೋಗೋಣ ಬನ್ನಿ. ಈ ಪಾರ್ಟಿ ಜನ ಇದ್ದಾರೆ ಇವತ್ತು ಸಂಡೇ ಅಂತ. ಬಟ್ ನಮ್ಗೆ ಬಿಗ್ ಬಾಸ್ ಅಲ್ಲಿ ನೋಡಿ ಯಾರೋ ಇಷ್ಟಪಟ್ಟವರು ನಮ್ಮನ್ನ ಕರ್ಕೊಂಡು ಹೋಗಿ ಡೈರೆಕ್ಟ್ ಆಗಿ ಚೆಕ್ ಇನ್ ಮಾಡಿಸಿದ್ರು.
My pleasure, my pleasure Aishwarya Sindhogi ಅವರೇ. ಐಶು, ನಿನ್ನ ನೋಡಿದ್ರೆ ಎಲ್ಗೋ ಹೋಗ್ತಿದ್ಯಾ ಅನಿಸ್ತಾ ಇದೆ, ಆದ್ರೆ ನಾವು ಹೋಗ್ತಿರೋ ಜಾಗಕ್ಕಂತೂ ಹೋಗ್ತಿದ್ಯಾ ಅನಿಸ್ತಿಲ್ಲ.
ಏ, ನಿನ್ನ ನೋಡಿದ್ರು ಹಂಗೆ ಅನ್ನಿಸ್ತಾ ಇದೆಯಾ? ಬಾಯ್ ಮುಚ್ಕೊಂಡು.
ಈ ಬ್ಯಾಗು, ಈ ಫೇಸು,
ಬ್ಯಾಗ್ ಏನಾಗಿದೆ? What is wrong with my bag?
Bag ಅಲ್ಲಿ ಫ್ಲವರ್ ಇದೆ, ಫ್ಲವರ್. ಶರ್ಟ್ ಅಲ್ಲೂ ಫ್ಲವರ್ ಇದೆ, ಇಲ್ಲೂ ಫ್ಲವರ್ ಇದೆ.
ನಿನ್ ಶರ್ಟ್ ಅಲ್ಲಿ ಎಲೆ ಇದೆ,
ನನ್ನ ಶರ್ಟ್ ಅಲ್ಲಿ ಎಲೆ ಇದೆ.
ಎಲೆ ಇದೆ, ಕೊಡು ತೋರಿಸ್ತೀನಿ.
ಹಾ,
ನೋಡಿ ಫ್ರೆಂಡ್ಸ್, ಯಾ, ಇಲ್ಲಿ ಫ್ಲವರ್ ಇದೆ, ಇಲ್ಲಿ ಎಲೆ ಇದೆ, ಇಲ್ಲಿ ಫ್ಲವರ್ ಇದೆ.
ನನ್ನ ಶರ್ಟ್ ಅಲ್ಲಿ ಎಲೆ ಇದೆ.
ಇದು ಫ್ಲವರ್ ಅಲ್ಲ, ವೈಲ್ಡ್ ಫೈರ್.
Wild fire.
Ayyappa, ನೀವೆಲ್ಲ ಹೋಗ್ತಾ ಇದ್ದೀರಾ ಸರ್?
ನಾವು ಕಡಲ ತೀರ ಯಾನ, ಮಂಗಳೂರಿನ ಕಡೆಗೆ ನಮ್ಮ ಪಯಣ.
ಏ, this is flat white
ಇದು ಕಾಫಿನ ಹಾಲ?
ಕಾಫಿ. ನೋಡು, ಕಾಫಿ ಬೀನ್ಸ್ ಬೇರೆ ಇದೆ, ಕಾಫಿ ಅಂತ ಪ್ರೂವ್ ಆಗಿದೆ.
ಅಲ್ಲ, ಕಾಫಿ ಹಾಲಿಗೆ ಕಾಫಿ ಬೀನ್ಸ್ ಹಾಕ್ಬಿಟ್ರೆ ಕಾಫಿ ಆಗಲ್ಲ. ಹಾಲಿಗೆ ಕಾಫಿ ಬೀನ್ಸ್ ಹಾಕ್ಬಿಟ್ರೆ ಕಾಫಿ ಆಗಲ್ಲ.
ಇಲ್ಲ, ಕಾಫಿ ಒಳಗಡೆ ಕಾಫಿ ಡಿಕಾಕ್ಷನ್ ಹಾಕಿದ್ದಾರೆ,
ಮತ್ತೇನಕ್ಕೆ ಬೆಳ್ಳಗಿದೆ ಅದು ನಿನ್ ತರ?
ಮೇಲ್ಗಡೆ ಫೋಮ್ ಮಾತ್ರ. ಬರೀ ಇಂಥದೇ. Because it is flat white, so it's suppose to be white.
Oh, okay. So you are
Yeah, but I am not white.
you are
Not white, no. What nonsense. White ಅಲ್ಲ ನಾನು.
you are
White are people with fair, like white skin ಇರೋರು, ಲೈಕ್ ಯುರೋಪಿಯನ್ಸ್ ಅಂದ್ರೆ ಅಮೇರಿಕನ್ಸ್, ಈ ಥರ ಬ್ರಿಟಿಷ್ ಪೀಪಲ್.
okay
ಯುರೋಪಿಯನ್ಸು ಅಲ್ಲ ಆ್ಯಕ್ಚುಲಿ. ಹಾಂ, ಆ ಥರ.
okay.
ನಾನಲ್ಲ.
ಚೆನ್ನಾಗಿ ಅಲ್ಲಾಡಿಸ್ತಿದ್ಯಾ.
After a long time, I mean Bigg Boss ಇಂದ ಬಂದ್ಮೇಲೆ this is my first flight.
ಏ, ಎಷ್ಟು ಖುಷಿ ಇದೆ ನಮ್ ಜೊತೆ travel ಮಾಡ್ತಿರೋದು ಐಶ್ವರ್ಯ ಶಿಂದೋಗಿ ಅವರೇ.
ನಾನಂತೂ ಶಿಶಿರ್ ಜೊತೆಗೆ ಹೋಗ್ತೀನಿ ಅಂತ ನಾನಂತೂ ಜಪ್ಪ ಅನ್ಕೊಂಡೇ ಇರಲಿಲ್ಲ. My first flight will be with Shishir ಅಂತ.
ನಂದಮ್ಮ.
Here I am, fortunately travelling with
ಹಾ ಆಹಾ, ಕಟ್ಟಾದಾಗ ಏನಂದಿದ್ದೆ? ಕಟ್ಟಾದಾಗ ಏನಂದಿದೆ?
ಕಳ್ಳ ಕಳ್ಳ.
ಕಟ್ಟಾದಾಗ ಅನ್ಫಾರ್ಚುನೇಟ್ಲಿ travelling ವಿತ್ ಹಿಮ್ ಅಂದ್ಲು.
ಇಲ್ಲ ಇಲ್ಲ, ಅದು ಅನ್ಫಾರ್ಚುನೇಟ್ಲಿ ಆ ಥರ ಬಂದ್ಬಿಡ್ತು ಈಗ.
ಓಕೆ, ನೋಡೋಣ. ಈ travel ನ ತುಂಬಾ ಅನ್ಫಾರ್ಚುನೇಟ್ ಮಾಡೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀನಿ ನಾನು, ಓಕೆನಾ?
Why would you want to do that?
I want to do it.
No, ಪಾಪ ನೋಡಿ ನನ್ನ ಪಾಪ.
ಯಾರು ಯಾರು? ನೀನಾ? ನೀನು ಪಾಪ ಸ್ಲಿಪ್ ಡಿಸ್ಕ್. ಓಕೆ, ಈ ಫನ್ನು ಮಸ್ತಿ ನಡೀತಾ ಇರುತ್ತೆ, ಅವಳದು ಪ್ಯಾರಲಲ್ ಆಗಿ ವ್ಲಾಗ್ ನಡೀತಾ ಇರುತ್ತೆ.
ಯಾ, ನಡಿ.
ಇಬ್ರು ವ್ಲಾಗ್ ಮಾಡ್ಕೊಂಡು ಮಂಗಳೂರಿಗೆ ಹೋಗ್ತೀವಿ.
ನನ್ನ ಓವರ್ ಟೇಕ್ ಮಾಡ್ತಾ ಇದಾರೆ ವ್ಲಾಗ್ ಮಾಡೋದ್ರಲ್ಲಿ.
ಅವ್ರ ಚಾನಲ್ ಆಲ್ರೆಡಿ ಬೆಳೆದಿದೆ ಫ್ರೆಂಡ್ಸ್, ನಮ್ ಚಾನಲ್ ಈಗ ಅಂಬೆಗಾಲ್ ಇಡ್ತಾ ಇದೆ ಫ್ರೆಂಡ್ಸ್.
ಏನು ಬೆಳ್ದಿಲ್ಲ. ಏನಯ್ಯ? ಓ, ಇದು ಇದೆಲ್ಲ ಡೌ, ಬರೀ ಡೌ, ಬರೀ ಡೌ ಅಷ್ಟೇ.
ಬರೀ ಡೌಗಳು, ಬರೀ ಡೌಗಳು.
ಯಾರು ಯಾರು ಶಿಷ್ಯಂದ್ರು ನಾವು?
ನಾನು ಆಕ್ಚುಲಿ ಯಾರ್ದೋ ಪೋಸ್ಟ್ ನೋಡಿದೆ ಇವತ್ತು, ಬೇರೆ ಒಬ್ರು ಬಿಗ್ ಬಾಸ್ ಇಂದ ಇರೋರು ಇವತ್ತು ಏರ್ಪೋರ್ಟ್ ಅಲ್ಲಿ ಇದಾರೆ ಅಂತ.
ಓಕೆ ಫ್ರೆಂಡ್ಸ್, ನಾವಿವಾಗ ಹಾ
You also sir? Okay, ಯಾರು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ. ಬಾಯ್. ಏನೋ ಓಲ್ಡ್ ಸ್ಕೂಲ್ ಅಂತಿದ್ದಲ್ಲ, ಯಾಕೆ ಐಶು?
ಬೇಡ, ಪರವಾಗಿಲ್ಲ.
ಹೇಳು, ಪರವಾಗಿಲ್ಲ.
ಅದೇ ಅದು ಏನಂದ್ರೆ ನಾವೆಲ್ಲ ಓಲ್ಡ್ ಸ್ಕೂಲು, ನಮ್ಗೆ ಡಿಜಿ ಯಾತ್ರ ಎಲ್ಲ ಗೊತ್ತಿರ್ಲಿಲ್ಲ.
ಹಾ, ಇದು old school,
ಹೌದು.
high fashion old school.
Shut up, shut up.
ಆ okay, ಇವಾಗ ಡಿಜಿ ಹತ್ರ ನಾನು ಈ ಕಡೆ ಹೋಗ್ತಿದ್ದೀನಿ.
Is this the one? ಇದಾ?
ಅದೇ
ನಾನು ಡೌನ್ಲೋಡ್ ಮಾಡ್ತೀನಿ.
ನೀನು ಡೌನ್ಲೋಡ್ ಮಾಡಿದ್ರೆ ಅದಕ್ಕೆ ಆಧಾರ್ ಲಿಂಕ್ ಮಾಡಬೇಕು, ಅವೆಲ್ಲ ಮಾಡಬೇಕು.
ಲಿಂಕ್ ಎಷ್ಟೊತ್ತಾಗುತ್ತೆ ಮಾಡೋಕ್ಕೆ? ಲಿಂಕ್ ಮಾಡೋದು ಎಷ್ಟೊತ್ತಾಗುತ್ತೆ?
ಸರಿ, ಈಗ ಐಶು ಅವಳೇ ಒಪ್ಕೊಂಡಿದ್ದಾಳೆ, she is very ಡಮ್ ಅಂತ ಹೇಳ್ತಿದ್ರೆ ನೀವು ಯಾರು ನಂಬ್ತಿರ್ಲಿಲ್ಲ, ಅವಳ ಬಾಯಿಂದಲೇ ಬಂತು.
ಓಕೆ, I agree. ಅಂದರೆ ಇದ್ರಲ್ಲೆಲ್ಲ ಒಂದು ಸ್ವಲ್ಪ ಡಮ್ಮೆ. ಅಂದರೆ ಈ ಆ್ಯಪ್ಸಲ್ಲಿ, ಆ್ಯಪಲ್ಲಿ ತುಂಬ ಅವಾಗ ಅವಾಗ ಏನು ಏ ಯಾಕೆ ಹೆಂಗಿದೆ ಮೈಗೆ ಈ ಕಡೆ ಬರು, ಬರು, ಬರು.
ತುಂಬಾ travel ಮಾಡ್ತೀಯಲ್ಲ ಐಶು, ಅವಾಗ ಅವಾಗ ಬಾಲಿಗೆ ಹೋಗ್ತಿರ್ತೀಯಲ್ಲ.
ಅಜ್ಜಿಗೆ ಹೋಗಿ ಡ್ಯಾಶ್ ಹೊಡಿತಾ ಇದ್ದೆ ಇವಾಗ.
ಸಾರಿ,
ಕ್ವಾಲಿಟಿ
ಡಿಫ್ರೆನ್ಸ್ ಇರುತ್ತೆ. ಫ್ಲೈಟಲ್ಲಿ ಹೋಗ್ತಿದ್ವಿ ಅಂತ ಹೇಳಿದ್ವಿ, ಆದ್ರೆ ಬಸ್ಸಲ್ಲಿ ಕೂತಿದ್ವಿ ಅಂತ ಜನ ಯೋಚನೆ ಮಾಡ್ತಾ ಇದ್ರು. ಇದಕ್ಕೇನು ಹೇಳ್ತೀಯ?
ದಡ್ರಲ್ಲ ಎಲ್ಲರೂ ಆಯ್ತಾ? ಬಸ್ಸಲ್ಲಿ ಡ್ರಾಪ್ ಆಗ್ತಾರೆ ಫ್ಲೈಟ್ವರೆಗೂ,
ಇಲ್ಲಿಗೆ ಫ್ಲೈಟ್ವರೆಗೂ
ಏರೋಪ್ಲೇನ್ವರೆಗೂ.
ಬಸ್ಸಲ್ಲಿ ಡ್ರಾಪ್ ಹಾಕಕ್ ನಾವ್ ಯಾಕೆ ಇಷ್ಟೆಲ್ಲ ಕೊಚ್ಕೊಂಡು ಫ್ಲೈಟಲ್ಲಿ ಹೋಗ್ತೀವಿ ಅಂದ್ಬಿಟ್ಟು? ಫ್ಲೈಟ್ ನಾವ್ ಇರೋ ಕಡೆ ಬಂದು ಹತ್ತಿಸ್ಕೋಬೇಕಪ್ಪ,
ಏನಂದೆ? ಇನ್ನೊಂದ್ಸಲ ಹೇಳು.
ಫ್ಲೈಟ್ ನಾವ್ ಇರೋ ಕಡೆ ಬಂದು ಹತ್ತಿಸ್ಕೋಬೇಕಪ್ಪ.
I have no answer to this stupid question.
ಹೋಗಿ
Flight ಇಲ್ಲೆಲ್ಲ ಒಡೆದೋಗುತ್ತೆ ಫ್ಲೈಟ್ ಎಲ್ಲ ಬಂದ್ರೆ ಎಷ್ಟು ಹತ್ರ ಎಲ್ಲ. ನಾವು ಪಾಪ ನಡಿಬಾರ್ದು ಜಾಸ್ತಿ ಅಂತ ಬಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ.
ಹಂಗೆ ಅದೇನೋ ಬ್ರಿಡ್ಜ್ ಮೇಲೆಲ್ಲ ಕರ್ಕೊ ಹೋಗ್ತಾರಲ್ಲ ಅದು,
ಹಾ, ಯಾವ ಬ್ರಿಡ್ಜ್ ಮೇಲೆ?
ಅಂದ್ರೆ ಹಿಂಗೆಲ್ಲ ಟನಲ್ ತರ ಇರುತ್ತೆ, ಅದ್ರೊಳಗೆಲ್ಲ ನಡ್ಕೊಂಡು ಡೈರೆಕ್ಟ್ ಫ್ಲೈಟ್ ಹತ್ಬೋದಲ್ಲ.
ಹಾ, ಅದು ಒಂದೊಂದು ಫ್ಲೈಟ್ ಡೈರೆಕ್ಟ್ ಆಗಿ ಎಂಟ್ರಿ ಕೊಡ್ತಾರೆ.
ಈಗ ನನ್ನ ತುಂಬಾ ಗುಬಾಲ್ಡ್ ಅನ್ಕೊಂಡು ಜನ ಕೇಳ್ತಾ ಇರ್ತಾರೆ ಅಲ್ವಾ?
ಹೌದು, ಖಂಡಿತ. ನಾನ್ ಡಮ್ಮ ನೀನ್ ಡಮ್ಮ ಗೊತ್ತಿಲ್ಲ ಈ ವಿಡಿಯೋದಲ್ಲಿ.
I am acting dumb. Okay, no, you are actually dumb.
Even I am also acting dumb. No, come on, how can I be so dumb? ನೋಡು, ನನ್ನ ಹತ್ರ ಡಿಜಿ ಲಾಕರ್ ಇತ್ತು.
You are. ಇದ್ರು ಯೂಸ್ ಮಾಡಿಲ್ಲ, ಹೋಗಿ ನಿಂತ್ಕೊಂಡು ಡೈರೆಕ್ಟ್ ಫೇಸ್ ಸ್ಕ್ಯಾನ್ ಮಾಡಿ ಬಂದವಳೆ. ಆಹಾ, ಎಲ್ಲಿ ಸಿಗ್ತಾರೆ ಇಂಥ ಪ್ರಜೆಗಳು? ಇಲ್ಲೊಂದು ಮೀಮ್ ಹಾಕಿ.
ಅಲ್ಲಿ ಎಂಟ್ರೆನ್ಸ್ ಅಲ್ಲೂ ಅಷ್ಟೇ ಡೈರೆಕ್ಟ್ ಎಂಟ್ರಿ. ಮಕ್ಕಳ ಹೋಗ್ತೆ. ಎಕ್ಸ್ಕ್ಯೂಸ್ ಮೀ, ಬರಲ್ಲ ಅಂದ್ರೆ ಕೇಳ,
ಏನ್ ಕೇಳ್ತೀಯ?
ಮಗುನ ಎತ್ಕೊಳ್ಳ ಅಂತ ಕೇಳ.
ಮಗು ಮಗು ಇಲ್ಲಿದೆ.
ಕೊಂಡಿದ್ದಾರೆ ಆಲ್ರೆಡಿ. ಬೇಡ.
ಎತ್ಕೊಳ್ಳ ಅನ್ನೋ ಬದಲು ನೀನೇ ಎದ್ಬಿಟ್ಟು ಜಾಗ ಅವ್ರಿಗೆ ಬಿಟ್ಕೊಡ್ಬೋದಲ್ಲ.
ಹಾ, that is also fine.
How can you be so dumb?
But ಇಲ್ಲೆಲ್ಲ ಇಲ್ಲಿ ಮಧ್ಯದಲ್ಲಿ ಎಲ್ಲರೂ ನಿಂತಿದ್ದಾರೆ, ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ನಾನು
You can just go.
like this.
Yeah, like this.
Okay, I go, fine, I go. Already ನಿಂತ್ಕೊಂಡಿದ್ದಾರೆ. It's just too late, doesn't make sense. ನಾನೇ ಬಿಟ್ಕೊಡ್ತಾ ಇದ್ದೆ, ಖಂಡಿತ ಬಿಟ್ಕೊಡ್ತಾ ಇದ್ದೆ.
Really?
I am very nice, everybody knows me, okay?
Oh Aishu, sun kissed, sun kissed. Oh my God, Surya ಎಷ್ಟು ಪುಣ್ಯ ಮಾಡಿದ್ದೇನೆ.
No comments, no comments.
ಹೌದು, ಬಿಗ್ ಬಾಸ್ ಅಲ್ಲಿ ಯಾರೋ ಬಂದು ಕಿಸ್ ಮಾಡಿದ್ರಲ್ಲ ನಿಮ್ಗೆ, ಯಾರು?
ಅಯ್ಯೋ ದೇವ್ರೆ, please, it's all sorted. And ನಾವ್ ಎಲ್ಲೋದ್ರೂ ಅದೇ ಕ್ವಶನ್ ಕೇಳ್ತಾರೆ, ರಜತ್ ಕಿಸ್ ಮಾಡಿದ್ರ, ಕಿಸ್ ಮಾಡಿದ್ರ ಅಂತ.
ಹ್ಮ್ ಹ್ಮ್ ಹ್ಮ್
ಖಂಡಿತ ಮಾಡಿಲ್ಲ. ಅದು ಓವರ್ಲ್ಯಾಪ್ ಅಲ್ಲಿ ಇದ್ವಿ ನಾವು, ಕ್ಯಾಮ್ರಾ ಅಂದ್ರೆ ಸಿಕ್ಕಿಲ್ಲ ಕರೆಕ್ಟಾಗಿ ಏನಾಯ್ತು ಅಂತ.
ಹ್ಮ್ ಹ್ಮ್ ನಾನ್ ರಜತ್ ಕಿಸ್ ಮಾಡ್ದ ಅಂತ ಕೇಳಲಿಲ್ಲ,
ಇನ್ಯಾರಪ್ಪ?
ಮೋಕ್ಷಿ ಕಿಸ್ ಮಾಡೋದಲ್ವ ನಿನ್ಗೆ?
ಮೋಕ್ಷಿ, that's ಓಕೆ.
ಹಾ,
ಅದಲ್ಲ ನ್ಯೂಸ್ ಆಗಿರೋದು, ಅದಲ್ಲ. ನೀನ್ ಕೇಳಿದೇನು?
ಓಕೆ. ಬೆಡ್ಶೀಟ್ ಒಳಗೆ ಒಂದಾಗಿತ್ತಲ್ಲ ಅದು.
ಯಾವ ಬೆಡ್ಶೀಟ್ ಒಳಗಪ್ಪ?
ಏ ಮಂಜಣ್ಣ ನಮ್ಮಿಬ್ರಿಗೆ ಒಂದ್ ಸೀನ್ ಮಾಡ್ಸಿರ್ಲಿಲ್ವಾ?
ಅಯ್ಯೋ, ಸಿ, ಅದೆಲ್ಲ ಏನ್ ಗೊತ್ತಾ,
ಹ್ಮ್
ಮಂಜಣ್ಣ ಡೈರೆಕ್ಷನ್ ಮಾಡ್ತಾ ಇದ್ರು ಅಂಡ್ ನಾವು ಆಕ್ಟರ್ಸ್ ಆಗಿ ಆಕ್ಟ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಅವ್ರು ಹೇಳಿರೋ ಪ್ರಕಾರ ಆಕ್ಟ್ ಮಾಡಿದ್ವಿ
ಓಕೆ.
ಓಕೆನಾ?
ನಾವು. ಎಕ್ಸ್ಟ್ರಾ ಮಸಾಲೆ.
ಬಟ್ ಅಲ್ಲೊಂದು ಅದ್ಭುತವಾಗಿರೋ ಒಂದು ಒಂದು ಏನೇನ್ ಚಾತುರ್ಯನ ತೋರಿಸಿದ್ನಲ್ಲ ನಾನು, ಏನದು
That is kiss without touch.
Touch ಹೆಂಗೆ?
Yeah, ಅದು ಇವ್ರಿಗೆ ಬಹಳ ಅಭ್ಯಾಸ ಇದೆ, PhD ಮಾಡಿದ್ದಾರೆ ಅದರಲ್ಲಿ. ಅವರ ಸೀರಿಯಲಲ್ಲೆಲ್ಲ ತುಂಬ ರೊಮ್ಯಾಂಟಿಕ್ ಸೀನ್ಸ್ ಮಾಡಿ ಅಭ್ಯಾಸ ಇದೆ ಶಿಶಿರ್ಗೆ. ಸೊ ಹಾಗಾಗಿ ಅವ್ರಿಗೆ ಗೊತ್ತಿದೆ. ನನಗೆ ಅಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲ. ಟಚ್ ಮಾಡ್ದಿರ ಕಿಸ್ ಕೊಟ್ಟಿದ್ದಾರೆ ಅಷ್ಟೇ.
ಅವಳಿಗೆ ಎಕ್ಸ್ಪೀರಿಯನ್ಸ್ ಕೊಡೋದ್ರೆ ಡೈರೆಕ್ಟ್ ಕೊಟ್ಬಿಡ್ತಾಳೆ ಅಷ್ಟೇ.
ಅಷ್ಟೇ.
ಸೊ ಹೆಂಗೆ ವಿತೌಟ್ ಟಚ್ ಕಿಸ್ಸು ಹೆಂಗ್ ಮಾಡಬೇಕು ಅಂತ ನೀವು ಕಲಿಬೇಕು ಅಂದ್ರೆ ನನ್ನ ಹತ್ರ ಟ್ಯೂಷನ್ಗೆ ಬನ್ನಿ. ಯಾರ್ಯಾರಿಗೆ ಇಷ್ಟ ಇದೆಯೋ ಕಮೆಂಟ್ಸ್ ಮಾಡಿ ತಿಳಿಸಿ. ಟ್ಯೂಷನ್ಗೆ ನಾನು Tuition fees 100 kisses per day.
What is the tuition fees? 100 kisses. ನನಗೆ ಗೊತ್ತಿತ್ತು ಹಿಂಗೆ ಹೇಳ್ತೀಯ ಅಂತ. ಫ್ರೆಂಡ್ಸ್, ಗೊತ್ತಿತ್ತು.
ಓಕೆನಾ? ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಬನ್ನಿ ಟ್ಯೂಷನ್ಗೆ, ಹೇಳ್ಕೊಡ್ತೀನಿ.
ಪಾಪ ದೇವ್ರೆ,
ನೋಡಿ, ಇಲ್ಲಿಂದ ಏರ್ಪೋರ್ಟಿಂದ ಡೈರೆಕ್ಟ್ ಮಂಗಳೂರಿಗೂ ಬಸ್ಸಲ್ಲೇ ಕರ್ಕೊಂಡು ಹೋಗ್ತಾರಂತೆ. ಓಕೆನಾ?
ನೋ ಏ ಅಂತ ಇರ್ಕೊಂಡ್ಬಿಡ್ತಾ ಆ ಕಡೆ.
ಏನು
ಏನ್ ಮಾಡ್ತಿದ್ಯಾ?
<laughs> ಸ್ಟೋರಿ ಸ್ಟೋರಿ ಆಗ್ತಾ ಇದ್ದೀನಿ, ಗೊತ್ತಾಗ್ಬೇಕಲ್ಲ ಹೋಗ್ತಾ ಇದೀವಿ ಅಂತ. ಯಾವಾಗ್ಲೂ ಕೇಳ್ತಾನೆ ಇರ್ತಾರಪ್ಪ, ಅದಕ್ಕೆ ಸ್ಟೋರಿ ಆಗ್ತಾ ಇದೆ. ಆನ್ ರೂಟ್ ಬೇಡ, ವೈಟ್ ಮೇಲೆ ವೈಟ್ ಚೆನ್ನಾಗಿರಲ್ಲ.
ಅದನ್ನ ಬ್ಲ್ಯಾಕ್ ಮಾಡ್ಬೋದು.
ಹೆಂಗ್ ಮಾಡ್ಬೋದು?
ಓ ಇದ್ರಲ್ಲ.
ಇಲ್ಲಿದೆ ಸಾಕಾ? ಇಷ್ಟು
ನೋಡ್ರಪ್ಪ ಸ್ಟೋರಿ ಸ್ಕಿಲ್ಸು, ಏನೇನೋ ಹಾಕಿ ಏನೇನೋ ಹಾಕಿ ಹಿಂಗ್ ಮಾಡೋದು.
ಚೆನ್ನಾಗಿದ್ಯಾ?
ಸಾಕತ್ತಾಗಿತ್ತು.
ಏ
ಏನಾಯ್ತು?
ಗುಯ್ ಅನ್ನತ್ತೆ ತಲೆ ಸಡನ್ ಆಗಿ ಇಟ್ಕೊಳ್ಳುತ್ತೆ.
ಟೇಕ್ ಆಫ್ ಆಗ್ತಿರ್ಬೇಕಾದ್ರೆ
ಯಾ.
ಅಲ್ಲ, ಅಷ್ಟೊಂದು travel ಮಾಡ್ತೀವಿ, ತಲೆ ಹಿಡ್ಕೊಂಡು ಕುತ್ಕೋತೀಯ,
ಹಾ, ಸಡನ್ ಆಗಿ ಹಿಂಗ ಅಂದ್ರೆ ನನ್ ಬ್ರೈನ್ ಹಿಂಗ್ ಹೋಗುತ್ತೆ ಆಚೆ ಹಿಂಗೆ.
ಪ್ರೊಸೆಸ್ ಆಗಕ್ಕೆ ಟೈಮ್ ಬೇಕಾ ನಿಂಗೆ?
ಪ್ರಾಸೆಸ್ ಆಗೋದಲ್ಲ, ಲೈಟ್
ಸೊ ಹಂಗಂದ್ರೆ ಇವಾಗ ಫ್ಲೈಟ್ ಒಂದ್ ಎರಡು ರೌಂಡ್ ಹೊಡೆದ್ಬಿಟ್ಟು ಆಮೇಲೆ ಸ್ಪೀಡ್ ಅಪ್ ತಗೋಬೇಕು ನಿನಗೆ.
ಸ್ಪೀಡ್ ಆಗದಾಗ ಜುಯ್ ಅನ್ನತ್ತಲ್ಲ, ನನ್ ಬ್ರೈನ್ ಹಂಗೆ ಜುಯ್ ಅಂತ ಹೋಗುತ್ತೆ.
ಓಕೆ ಓಕೆ, ಹಂಗಾದ್ರೂ ಹೋಗ್ಲಿ ಬಿಡು. ಐಶು, ಅವಲಿಂದ ಏನ್ ತೆಗಿಕ್ ಟ್ರೈ ಮಾಡ್ತಿದ್ಯಮ್ಮ?
ಕ್ಲೌಡ್ ವಿಡಿಯೋ ಸಿಗ್ತಾ ಇದೆ ಈಗ.
ಸಿಕ್ತಾ?
ಹೆಂಗ್ ತೆಗಿಬೇಕು ನಾನು ವಿಡಿಯೋ?
ನಾನೇ ಕ್ಲೌಡ್ ಇರ್ಬೇಕಾದ್ರೆ ನಿಂಗೆ ಯಾಕೆ ಹೊರಗಡೆ ಇರೋ ಕ್ಲೌಡ್?
ಅಪ್ಪ ಎಂತ ಡೈಲಾಗ್ ಹೊಡಿತೀಯ ಅಂದ್ರೆ ಒಂದೊಂದ್ಸಲ ನೀನ್ ಬರೀ ನಿನ್ ಫೋನ್ ಕಾಣಿಸ್ತಾ ಇದೆ ಇಲ್ಲಿ.
ಸಾಕಾ?
ಯಾ ಎಲ್ಲ ಶಾಟು ಬರೀ ಕ್ಲೋಸ್ ಅಪ್ ಅಲ್ಲಿ ಇದೆ.
ಓಕೆ, 0.5 ಇಟ್ಟು ಫುಲ್ ತೆಗ್ದಿರೋದು ನಾನು.
ಹೌದಾ?
ಹಾಂ, ಈಗ ಏನೋ ರಿಫ್ಯೂಲ್ ಮಾಡ್ತಿದಾರಂತೆ, ಏನು ಮಾಡಬೇಕು ಅಂತಿದ್ದೀನಿ ಇವಾಗ?
ಅಂದ್ರೆ ಓಕೆ, ಪರವಾಗಿಲ್ಲ. ತಲೆ ಅವ್ರು ಪೆಟ್ರೋಲ್ ಹಾಕ್ಸೋದಕ್ಕೆ ನಾವ್ ಯಾಕೆ ಕಾಯ್ಬೇಕು?
ಸ್ಟ್ಯಾಂಡ್ ಹಾಕಿ ಗಾಡಿ ಪೆಟ್ರೋಲ್ ಹಾಕ್ಸ್ತಾ ಇದಾರೆ.
ಓಕೆನಾ?
500 ರೂಪಾಯಿ
500 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ಎಲ್ಲಿವರೆಗೂ ಹೋಗ್ಬೋದು?
ಡೆಲ್ಲಿ.
ಡೆಲ್ಲಿ. 500 ರೂಪಾಯಿ ಪೆಟ್ರೋಲ್ಗೆ ಡೆಲ್ಲಿ. ಮತ್ತು ನಮ್ಮ ಹತ್ರ 10,000 ತಗೋತಾರೆ ಟಿಕೆಟ್ಗೆ.
ಅದು ಗೊತ್ತಿಲ್ಲ. ಫ್ಯೂಲ್ ಮಾತ್ರ ಅಷ್ಟು. ಇನ್ನು ಪೈಲಟು ಮತ್ತೆ ಏರ್ ಹೋಸ್ಟೆಸ್ಗೆ ಸ್ಯಾಲ್ರಿ ಕೊಡ್ಬೇಕಲ್ಲ.
ಓ, ಏರ್ ಹೋಸ್ಟೆಸ್ ಕೊಡ್ಬೋದು.
ಡಬ್ಬ ಎಂತ ಡಬ್ಬ ಇರ್ಬೇಕು.
How do you like my glasses?
Oh, I am wearing your glasses, no? Yeah,
ಹೇಳಿ, ನೋಡ್ತಿರೋರು ಹೇಗೆ ಕಾಣಿಸ್ತಿದೆ ಐಶುಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
you are telling me. Yeah, because ನಾನು ಟ್ರಾನ್ಸ್ಪರೆಂಟ್ ಶೇಡ್ಸ್ ಯಾವತ್ತೂ ಹಾಕಲ್ಲ.
ಪ್ರಾಪರ್ ಆಗಿ ತೋರಿಸ್ತೀನಿ ನೋಡಲ್ಲ. ಇಲ್ಲಿ ಒಂದು ಸ್ವಲ್ಪ ದೇವ್ರ ಥರ ಕಾಣಿಸ್ತಿದ್ದಾಳೆ. ಎನಿವೇಸ್, ಕೆಳಗಡೆ ಇಳಿದು ಸನ್ಲೈಟ್ ಅಲ್ಲಿ ತೆಗಿ.
ಐಶು, ನಿನ್ನ ಹೈಟೇನ ಐಶು?
ಯಾಕಪ್ಪ?
ಕೇಳಿದೆ.
5'3", 5'4" ಇರ್ಬೇಕು ಅನ್ಸುತ್ತೆ.
5'3", 5'4".
ಹಾ,
ಯಾವಾಗಲೂ ಪುಟ್ಟು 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 ಅಂತ ಓಡಾಡ್ತಿರ್ತಿಯಲ್ಲ, ಹಂಗೆ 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 ಹಂಗೆ. So welcome to Mangaluru, welcome to Mangaluru friends.
welcome to Mangaluru.
ಪಾಪ ಐಶು ಮಂಗಳೂರಿಗೆ ಬಂದಿದ್ದ ದಿನಾನೇ ನಾನ್ ವೆಜ್ ತಿನ್ನಲ್ಲ ಅಂತ ಹೇಳ್ತಿದ್ದಾಳೆ.
ಹೌದು, ನಾನ್ ವೆಜ್ ತಿನ್ನೋಂಗಿಲ್ಲ, ಯಾಕೆಂದ್ರೆ ನಮ್ಮ ಮನೇಲಿ ಹೋಮ ಮಾಡ್ಸಿದೀವಿ. ಸೊ ಹಾಗಾಗಿ ಒಂದ್ 5 ದಿನ ತಿನ್ನೋಂಗಿಲ್ಲ.
Oh crazy shot,
ಇಲ್ಲ, ಆಕ್ಚುಲಿ ನಂಗೆ ಸೀ ಫುಡ್ ಬಹಳ ಇಷ್ಟ, ಬಟ್ ತಿನ್ನೋಂಗಿಲ್ಲ. It's okay, ಪೂಜೆಗೋಸ್ಕರ ಬಿಡೋಣ ಅಲ್ವಾ, discipline.
you should see this shot Aishu, ಸಖತ್ತಾಗಿ ಬಂದಿದೆ. ಏನಾದ್ರು pose ಮಾಡು.
Because I am there in it, of course. Small.
You can't leave without coffee.
I can't, and you know that.
Okay,
Coffee lover here. Hello.
hello.
ಎಲ್ಲ ಕಾಫಿ ಲವರ್ಸ್ಗೂ ನಿಮ್ಗೆ ನನ್ನ ಪ್ರಾಬ್ಲಮ್ ಅರ್ಥ ಆಗುತ್ತಲ್ವಾ?
ನಮಗೂ ಒಂದು ಕಾಫಿ ಇಷ್ಟ,
ನಿಮ್ಗೆ ತಗೊಳ್ಳ, ಅದಕ್ಕೆ ಕೇಳಕ್ ಬಂದೆ ನಾನು.
ನಮ್ದು ಬೇರೆ Coffee.
Hi sir.
Hello sir, Siddu ಅವರೇ ಹೇಗಿದ್ದೀರಾ?
Sir super sir, super. ನೀವು ಹೇಗಿದ್ದೀರಾ ಸರ್?
ಸೊ ಸೂಪರ್ ಆಗಿದ್ದೀವಿ. ಈಗ ಎಲ್ಲಿ ಮೂಡ್ಬಿದ್ರೇನ, ಎಲ್ಲಿಗೆ ಹೋಗ್ತಾ ಇದೀವಿ ನಾವು?
ಸರ್ ಮೂಡುಬಿದ್ರೆ ಇಲ್ಲ ಸರ್, ಮುನಿಯಾಲ ಅಂತ ಒಂದು ಊರು ಸರ್, ಅಲ್ಲಿಗೆ ಹೋಗ್ತಾ ಇದೀವಿ.
ಓಕೆ
ನಾಳೆ ಅಲ್ಲಿ ಶೂಟ್ ಇದೆ, ನಿಮಗೋಸ್ಕರ ಜೀಪು ಕಂಪಾಸ್ ಕಾರ್ ತಗೊಂಡ್ ಬಂದಿದ್ದೀನಿ.
ಓಕೆ ಓಕೆ ಓಕೆ, ನಿಮ್ ಹಿಂದೆ ಇರೋದು ತುಂಬಾ ನಂಗೆ ಅಟ್ರಾಕ್ಟ್ ಮಾಡ್ತಾ ಇದೆ.
ಹೋಗೋಣ ಸರ್? ಸರ್ ನನಗೂ ಟ್ರೆಕ್ ಮಾಡ್ತಾ ಇದೆ, ಟೈಮ್ ಆಗಿದೆ.
ಓಕೆ ಬನ್ನಿ
ಬಟ್ ಇವಾಗ ಬೇಡ, ಆಮೇಲೆ. Thank you sir.
ಬನ್ನಿ.
ಬಾಯ್.
ಹಾಯ್ ಐಶು, ಏನಾಗ್ತದೆ ಐಶು?
ಹೊಟ್ಟೆ ತೊಡಸ್ತಾ ಇದೆ.
ಯಾಕೆ ಐಶು?
ನಮ್ಮವ್ರು ತುಂಬಾ
ಹ್ಮ್
ಚೆನ್ನಾಗಿ ಓಡಿಸ್ತಾ ಇದಾರೆ, ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ ನಂಗೆ.
ಹ್ಮ್ ಎಷ್ಟು ಕಿಲೋಮೀಟರ್? ಓ, ಇನ್ನು 10 ಕಿಲೋಮೀಟರ್ ಅಂತ ಐಶು.
ಅಷ್ಟೊತ್ತಿಗೆ ಒಂದ್ ಸ್ಟಾಪ್ ನಿಲ್ಸ್ಬೇಕಾಗತ್ತೆ ಮೋಸ್ಟ್ಲಿ.
ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಇದಕ್ಕೆ?
ಸತ್ತೋಯ್ತೀನಿ ಕಣಣ್ಣ.
ಹೇಳಿ.
ಒಂದ್ ರೌಂಡ್
ಕಕ್ಬೇಕಾ?
ಬೇಕು ಅನ್ಸುತ್ತೆ.
ಓಕೆ,
ನೋಡಿ ನೋಡಿ, ಎಂಟರ್ಟೈನ್ಮೆಂಟ್ ಇಲ್ಲ ಅಂತೀರಾ ನೀವು, ಆರಾಮಾಗಿ ಎಂಟರ್ಟೈನ್ಮೆಂಟ್ ತಗೊಂತಾ ಇದೀರಲ್ಲ.
ಅದು ಬ್ಯಾಕ್ ಲೈಟ್ ಆಗತ್ತೆ, ಇಲ್ಲ ನಿನ್ ಫೇಸ್ ಲೈಟ್ ಇದ್ದಾನೆ ಕಾಣಿಸ್ತಾ ಇದೆ, ತುಂಬಾ ಬೆಳ್ ಬೆಳ್ಳು ಕಾಣಿಸ್ತಿದೆ. Don't worry friends. ಹೆಂಗಿದ್ದೋಳು ಹೆಂಗಾಗ್ಬಿಟ್ಲು ನೋಡಿ, ಚೆನ್ನಾಗ್ ಬಂದ್ಲು ಬೆಂಗಳೂರಿಂದ, ಇಲ್ಲಿಗೆ ಬಂದ್ಮೇಲೆ
ಹೊಟ್ಟೆ ತೊಳಸ್ತಾ ಇದೆ, ಏನ್ ಮಾಡ್ಲಿ, ಇಷ್ಟು ಫಾಸ್ಟ್ ಆಗಿ ಹೋಗ್ತಾ ಹಿಂಗೆ ಹಿಂಗೆ ಜುಬ್ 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 ಜುಬ್. ಜಾಸ್ತಿ ಮಾತಾಡ್ತಾ ಇದ್ರೆ ಇಲ್ಲೇ ಇಲ್ಲೇ ವಾಂತಿ ಮಾಡ್ಬಿಡ್ತೀನಿ.
ಓಕೆ ಕ್ಲಾರಿಟಿ ಹೋಯ್ತು. ಪರವಾಗಿಲ್ಲ ಮಾಡು, ಅವ್ರಿಗೇನ್ ಸಮಸ್ಯೆ ಇಲ್ಲ ಅಂತ.
ಇನ್ಮೇಲೆ ಮಾಡೋದು.
ಸರ್ ನಾ ಬಸ್ ಇಲ್ವಾ ಮೂರ್ಗೆ?
ಭಾರಿ ಹುಷಾರಲ್ಲೇ ಯಾಕೆ?
ಓಲ ಬಂಗಾರಿ, ಓನಮ್ಮ ಓನಮ್ಮ. ಐಶು, ಏನ್ ಮಾಡ್ತಿದ್ಯಾ?
ಇದು ನನ್ಗೆ ಹೊಟ್ಟೆ ತೊಳಸ್ತಾ ಇದೆ, ವಾಮಿಟ್ ಬರೋಂಗ್ ಆಗ್ತಾ ಇದೆ.
ಹಾ, ಓ
ಅದಕ್ಕೆ ಜಿಂಜರ್ ಸೋಡಾ ತಗೊಂತಾ ಇದೀನಿ ಕುಡಿಯಕ್ಕೆ.
ಓಕೆ ಓಕೆ. ಎಲ್ಲ ಬೇರೆ ಬೇರೆ,
ನಾಳೆ ಶೂಟಿಂಗಿಗೂ ಬೇಕಲ್ಲ, ಅಲ್ಲಿ ಸಿಗಲ್ವಂತೆ ಅದಕ್ಕೆ.
ಓಕೆ, ಬೇರೆ ಬೇರೆ ಫ್ಲೇವರ್ ಇದ್ದಂಗಿದೆ ಎಲ್ಲ.
ಏ, ಏನ್ ನಿನ್ ಪ್ರಾಬ್ಲಮ್? ಇಲ್ಲ, ಜಿಂಜರ್ ಇದು ಲೆಮನ್ ಅಷ್ಟೇ.
Okay,
Yeah, we reached. Hi, ಬರೀ ಕ್ಯಾಮ್ರಾ ಕಾಣಿಸುತ್ತೆ. ಹಾಯ್.
ಹಾಯ್.
ಸೊ ಅರ್ಧ ದಾರಿಯಿಂದ ನಾವೇ ಓಡಿಸ್ಕೊಂಡ್ ಬಂದ್ವಿ, ಅವ್ರು ಇನ್ನೊಬ್ರನ್ನ ಡ್ರಾಪ್ ಮಾಡಕ್ ಹೋದ್ರು.
ಓಕೆ,
ಸೊ ಶಿಶಿರ್ ಗಾಡಿ all the way he drove 10 kilometers.
S.
Yeah, so 8:50 ಆಗಿದೆ ಟೈಮ್ ಈಗ. ಅಂಡ್ we reach.
ಸಮಯ 8:50.
ನಾವು ಈಗ ನೇಚರ್ಸ್ ಡಿವೈನ್ ಪಾರ್ಕ್ಗೆ ಎಂಟ್ರಿ ಕೊಟ್ಟಿದ್ದೀವಿ.
ಅಲ್ಲ, ಕಾಟೇಜ್ ಹತ್ರ.
ಇಲ್ಲಿ ಬಗ್ಗಿಯಲ್ಲಿ ಹೋಗ್ತಾ ಇದೀವಿ ಇವಾಗ. ಅಂಡ್ ಡ್ರೈವರ್ ಬಂದು ಶಿಶಿರು. Face also not. One second, wait, ಅಲ್ಲಿ ಪುಟ್ ಟಾರ್ಚ್ ಹಾಕೊಳ್ಳೋಣ.
ಹಾಕು ಬೇಬಿ, ಬೆಳಕಿನ ವ್ಯವಸ್ಥೆ ಮಾಡು ಮೊಬೈಲ್ ಅಲ್ಲಿ.
ಎಸ್, ಅಲ್ಲಿ ಹಿಂದ್ಗಡೆ ನೋಡಿ, ವರ್ಲ್ಡ್ ಫೇಮಸ್ ಆಂಕರ್ ಈಗ ಕೂತಿದ್ದಾರೆ.
ಇದು ಶಿಶಿರೋ ಬಗ್ಗಿ ಓಡಿಸ್ತಾ ಇರೋದು. ಇಲ್ಲಿ ಜಾನ್ವಿ ಅವರು ಇದಾರೆ. Hi hi.
Okay, ನೋಡಿ ಕತ್ಲಲ್ಲಿ ಹೋಗ್ತಾ ಇದೀವಿ ರೈಡು. ಫುಲ್ಲು ಹೆಂಗ ಅನಿಸ್ತಾ ಇದೆ ಹೇಳಿ, ಪ್ಯಾಟೆ ಮಂದಿ ಕಾಡಿಗೆ ಬಂದಿರೋದು?
ಆ
ಆಕ್ಚುಲಿ ನಾನ್ ಎಂಜಾಯ್ ಮಾಡ್ತೀನಿ ಈ ತರದ್ದೆಲ್ಲ, ನಂಗೆ ಸಕ್ಕತ್ ಇಷ್ಟ. ನಿಂಗೆ ಹೆಂಗ್ ಅನ್ಸ್ತೆ?
ನನ್ಗೂ ಅಷ್ಟೇ ಈ ತರದೆಲ್ಲ.
ಹೌದು, ನಿಮ್ ಫೇವ್ರೇಟ್ ಅಲ್ಲಿ ಎದುರುಗಡೆ ಇದೆ ಹೇಳ್ತಾ ಇದ್ರು ಧರ್ಮ.
ಏಯ್ ಸಿಂಬಾ.
ಸಿಂಬಾ ಸಿಂಬಾ ಇದ್ದಾನಂತಲ್ಲ, ಇದೇನಿದು ಇಷ್ಟನಾ?
ನಿಲ್ಸಿದಾರಾ? ರೈಟ್ ಸೈಡ್ ಇಲ್ಲ ಇಲ್ಲ, ಲೆಫ್ಟ್ ಸೈಡ್ ಹೋಗ್ಬೋದು ಹೋಗ್ಬೋದು.
ಇಲ್ಲ, ರೈಟಿಗೆ ಹೋಗಿ, ಹೋಗ್ಬೋದು.
ನಿಧಾನಕ್ಕೆ ತಗೊಳ್ಳ.
ರೈಟ್ ಹೋಗಿ, ಹಿಂಗೆ ಹೋಗಿ, ಸ್ಟ್ರೈಟ್.
ನಿಮಗೆ 4 ಗಂಟೆಗೆ ಮ್ಯೂಸಿಕ್.
ನೀವಾ ಅದು ಜಾನ್ವಿ ಅಲ್ಲಿ?
ಹಾ, ನಾನೇ ಹಳೆ ಮ್ಯೂಸಿಕ್
ಹೌದಾ? ಓ, ನೀವು ಆಲ್ರೆಡಿ ಮಾಡ್ಬಿಟ್ಟಿದ್ರ ಆಡ್ ಎಲ್ಲ. ಅಂದ್ರೆ ಇದು ನಿಮ್ like you are a part of
ಹೆಂಗಿದೆ ನೋಡಿ.
ರೈಟಾ?
this.
ಇಲ್ಲ, ಅವಾಗ ನಾನು
ಮುಂದೆ ಹೋಗಿ.